ನೋಡಿ. ಮತ್ತು ಇದನ್ನು ನೀವು ಸುಮಾರು 2 ತಿಂಗಳು ತನಕ ಸ್ಟೋರ್ ಮಾಡಿಟ್ಟುವಂತಹ laddu ಇದು. ಹಾಗಿದ್ದರೆ ಬನ್ನಿ, ತಡ ಮಾಡದೆ ಯಾವ ರೀತಿ ಮಾಡೋದಂತ ನೋಡೋಣ. ಓಕೆ ನೋಡಿ, ಮೊದಲಿಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ಚಿರೋಟೆ ರವೆ ಹಾಕ್ಕೊತಿದ್ದೀನಿ. ಮೊದಲಿಗೆ ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು besan ಹಿಟ್ಟು ಹಾಕ್ಕೊತಿದ್ದೀನಿ, ಅಂದರೆ ಕಡಲೆ ಹಿಟ್ಟು ಹಾಕ್ಕೊತಿದ್ದೀನಿ. ಎರಡೂ ಸಮ ಕ್ವಾಂಟಿಟಿದಾಗಿರಬೇಕು, ಅದೇ ರೀತಿ ಬಳಸಬೇಕಾಗುತ್ತೆ. ನೀವಿಲ್ಲಿ ಯಾವುದಾದ್ರೂ ಒಂದು ಕಪ್ ಸೆಟ್ ಮಾಡ್ಕೊಳ್ಳಿ, ಅದೇ ಕಪ್ಪಿಲೆ ಎಲ್ಲ ಸಾಮಗ್ರಿನ ತಗೊಳ್ಳಿ. ಓಕೆ, ಇವಾಗ ಇದರಲ್ಲಿ ನಾನು ಸುಮಾರು ಒಂದು 4 ಚಮಚ ಆಗುವಷ್ಟು ತುಪ್ಪ ಹಾಕ್ಕೊತಿದ್ದೀನಿ. ಜಾಸ್ತಿ ಹಾಕಬೇಕಂತೇನಿಲ್ಲ, ಜಸ್ಟ್ ಒಂದು 4 ಚಮಚ ಹಾಕೋರು ಭೀ ಸಾಕಾಗುತ್ತೆ ಇದಕ್ಕೆ. ಇವಾಗ ತುಪ್ಪ, ಬೇಸನು ಮತ್ತು ರವಾನ ಮೊದಲಿಗೆ ನಾನು ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ತೊಗೊತಿದ್ದೀನಿ. ಓಕೆ ನೋಡಿ, ಎಲ್ಲನೂ ಸೇರಿಸಿ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡಾಗಿದೆ ಈ ರೀತಿ. ಇವಾಗ ಇದರಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಹಿಟ್ಟು ಕಲ್ಸ್ಕೊತಿದ್ದೀನಿ. ಯಾವ ರೀತಿ ಹಿಟ್ಟು ಕಲ್ಸ್ಕೋಬೇಕಂದ್ರೆ ಜಾಸ್ತಿ ಗಟ್ಟಿನೂ ಇರಬಾರ್ದು ಮತ್ತು ಜಾಸ್ತಿ ಸಾಫ್ಟ್ ಭೀ ಇರಬಾರ್ದು, ಅಷ್ಟೇ ಮೀಡಿಯಮ್ ಆಗಿರಲಿ. ಆ ರೀತಿ ಇದನ್ನು ಕಲ್ಸ್ಕೋಬೇಕಾಗುತ್ತೆ. ನೋಡಿ, ನಾನು ಕಲ್ಸ್ಕೊಂಡಾಗಿದೆ. ಇವಾಗ ಜಾಸ್ತಿ ಗಟ್ಟಿನೂ ಇಲ್ಲ ಮತ್ತು ಜಾಸ್ತಿ ಸಾಫ್ಟ್ ಕೂಡ ಇಲ್ಲ. ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಕೈಗೆ ಎಣ್ಣೆ ಅಥವಾ ತುಪ್ಪನ ಹಚ್ಕೊಂಡು ಈ ನಿಂಬೆಹಣ್ಣಿನ ಗಾತ್ರ ಎಷ್ಟು ಇರುತ್ತೆ ನೋಡಿ, ಅದಕ್ಕಿಂತ ಒಂದು ಸ್ವಲ್ಪನೇ ಹಿಟ್ಟು ನಾನು ಜಾಸ್ತಿ ಹಿಡ್ಕೊಂಡಿನಿ. ಈ ರೀತಿ ಇದನ್ನು ಉಂಡೆಗಳನ್ನಾಗಿ ಮಾಡಿ ಸೈಡಿಗೆ ಪ್ಲೇಟ್ನಲ್ಲಿ ಎತ್ತಿಟ್ಕೊತಿದ್ದೀನಿ. ಎಲ್ಲನೂ ಒಮ್ಮೆನೇ ನೀವು ಇದೇ ರೀತಿ ಮಾಡಿ ಸೈಡಿಗೆ ಎತ್ತಿಟ್ಕೋಬೋದು, ಏನು ಕಷ್ಟನೇ ಇಲ್ಲ, ತುಂಬ ಸುಲಭವಾಗಿ ಮಾಡ್ಕೋಬೋದು ಈ ರೀತಿ. ಓಕೆ ನೋಡಿ, ಎಲ್ಲ ಸೇರಿಸಿ ನಾನು ಇದೇ ರೀತಿ ಮಾಡಿಟ್ಕೊಂಡಾಗಿದೆ. ಇಲ್ಲಿ ಎಣ್ಣೆ ಕೂಡ ಗರಂ ಆಗಿದೆ. ಎಣ್ಣೆಯಲ್ಲಿ ಇದನ್ನು ಈ ರೀತಿ ಕರ್ಕೊಂಡು ತಗೋಬೇಕಾಗುತ್ತೆ. ಇಲ್ಲಿ ಜಾಸ್ತಿ ಎಣ್ಣೆ ಕೂಡ ಇದು ಇರೋದಿಲ್ಲ, ಸ್ವಲ್ಪ ಬೇಕಾಗುತ್ತೆ. ಈ ರೀತಿ ಇದನ್ನು ನಾವು ಜಾಮೂನು ಯಾವ ರೀತಿ ಕರ್ಕೊತೇವಲ್ಲ ಆ ರೀತಿ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ತಗೋಬೇಕಾಗುತ್ತೆ. ಗ್ಯಾಸ್ ಮೀಡಿಯಮ್ ಆಗಿರಲಿ. ಓಕೆ ನೋಡಿ, ಹಾಕಿದ ತಕ್ಷಣ ಮತ್ತೆ ಇದಕ್ಕೆ ಉಲ್ಟಾ ಮಾಡಬಾರ್ದು. ಇದಕ್ಕೆ ಒಂದು ನಿಮಿಷ ಬಿಟ್ಟು ಆದಮೇಲೆ ಇದಕ್ಕೆ ಉಲ್ಟಾ ಹಾಕ್ಕೊಳ್ಳಿ. ಇವಾಗ 1 ನಿಮಿಷ ಆಗಿದೆ. ಇವಾಗ 1 ನಿಮಿಷ ಆದಮೇಲೆ ಇದನ್ನು ನಾನು ಉಲ್ಟಾ ಹಾಕ್ಕೊತಿದ್ದೀನಿ. ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ಸುಮಾರು ನೀವು 2-3 ತಿಂಗಳು ತನಕ ಇಟ್ಟರು ಭೀ ಸಾಫ್ಟಾಗಿ ಇರುತ್ತೆ laddu. ಸೊ ಒಂದು ಸ್ವಲ್ಪ ಖಂಡಿತ ಟ್ರೈ ಮಾಡಿ ನೋಡಿ, ಮತ್ತೆ ಬಂದು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ ನೋಡಿ, ಇಷ್ಟಾದರೂ ಸಾಕಾಗುತ್ತೆ. ಇವಾಗ ಮೀಡಿಯಮ್ ಗ್ಯಾಸ್ನಲ್ಲಿ ನಾನು ಕೆಂಪಾಗೋ ತನಕ ಇದಕ್ಕೆ ಉಲ್ಟಾ ಸೀದಾ ಮಾಡ್ಕೊತ ಈ ರೀತಿ ಕರ್ಕೊಂಡು ತೊಗೊಂಡಾಗಿದೆ ಇವಾಗ. ಸೊ ಇವಾಗ ನಾನು ಇದನ್ನು ಸೈಡಿಗೆ ಪ್ಲೇಟ್ನಲ್ಲಿ ಎತ್ತಿಟ್ಕೊತಿದ್ದೀನಿ. ವಾವ್, ತುಂಬ ಸರಿಯಾಗಿ ಬಂದಿದೆ. ಇವಾಗ ಇದನ್ನು ನಾನು ಸೈಡಿಗೆ ಪ್ಲೇಟ್ನಲ್ಲಿ ತೊಗೊತಿದ್ದೀನಿ. ಎಲ್ಲನೂ ಕೆಂಪಾಗಬೇಕು, ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿ ತನಕ ಇದನ್ನು ನೀವು ಫ್ರೈ ಮಾಡ್ಕೊಂಡು ತಗೋಬೇಕಾಗುತ್ತೆ. ನೋಡಿ, ಎಣ್ಣೆ ಎಷ್ಟು ಹಾಕಿನಲ್ಲ ಅಷ್ಟು ಎಣ್ಣೆ ಹಾಗೆ ಉಳ್ಕೊಂಡಿದೆ ಅದು. ಇವಾಗ ಇದು ತುಂಬ ಬಿಸಿಯಾಗಿದೆ ಅಲ್ವಾ, ಹೀಗಾಗಿ ಒಂದು 10 ನಿಮಿಷ ಇದಕ್ಕೆ ರೆಸ್ಟ್ ಮಾಡೋಕ್ಕೆ ಬಿಡ್ತಿದ್ದೀನಿ. 10 ನಿಮಿಷ ಆಗಿದೆ ಇವಾಗ, ಅಥವಾ ಒಂದು ಸ್ವಲ್ಪ ತಣ್ಣಗಾದ್ರೆ ಸಾಕಾಗುತ್ತೆ ಇವಾಗ. ಇವಾಗ ಇದನ್ನು ನಾನು ಮತ್ತೆ ಈ ರೀತಿ ಕೈಲಿಂದ ಇದನ್ನು ಒಡ್ಕೊಂಡು ತೊಗೊತಿದ್ದೀನಿ.
ಸಲೀಸಾಗಿ ಪುಡಿಯಾಗುತ್ತೆ ಇದು, ಹಾರ್ಡ್ ಏನು ಆಗೋದಿಲ್ಲ. ಇವಾಗ ನೋಡಿ ಎಲ್ಲ ಸೇರಿಸಿ ನಾನು ಕೈಲಿಂದ ಈ ರೀತಿ ಪುಡಿ ಮಾಡ್ಕೊಂಡು ತೊಗೊಂಡಾಗಿದೆ. ಇವಾಗ ಪುಡಿ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಮತ್ತೆ ಮಿಕ್ಸಿಯಲ್ಲಿ ಹಾಕೋಬೇಕಾಗುತ್ತೆ. ಮಿಕ್ಸಿಯಲ್ಲಿ ಹಾಕ್ಕೊಂಡು ರವೆ ಯಾವ ರೀತಿ ಇರುತ್ತೆ ನೋಡಿ ಅದೇ ರೀತಿ ಇದನ್ನು ರುಬ್ಕೊಂಡು ತೊಗೋಬೇಕಾಗುತ್ತೆ. ಜಾಸ್ತಿ ಸ್ಮೂತಾಗಿ ರುಬ್ಕೋಬಾರ್ದು. ಚಿರೋಟಿ ರವೆ ಯಾವ ರೀತಿ ಇರುತ್ತೆ ಅಲ್ವಾ ಅದೇ ರೀತಿ ಇದನ್ನು ರುಬ್ಕೊಂಡು ತೊಗೊತಿದ್ದೀನಿ. ಓಕೆ ನೋಡಿ, ಚಿರೋಟಿ ರವೆ ಯಾವ ರೀತಿ ಇದೆ ನೋಡಿ ಅದೇ ರೀತಿ ರುಬ್ಕೊಂಡು ತೊಗೊಂಡಿದ್ದೀನಿ. ಜಾಸ್ತಿ ಟೈಮ್ ಕೂಡ ಬೇಕಾಗಲ್ಲ, ಸ್ವಲ್ಪ ತಿರುಗಿಸಿದ್ರೆ ಸಾಕು, ಇದೇ ರೀತಿ ಆಗುತ್ತೆ ಇದು. ವಾವ್, ನೋಡಿ ಎಷ್ಟು ಸರಿಯಾಗಿ ಕಾಣ್ತಿದೆ ಅಲ್ವಾ. ಸೊ ಇನ್ನೊಂದು ಕೂಡ ಅದೇ ರೀತಿ ನಾನು ರುಬ್ಕೊಂಡು ತೊಗೊತಿದ್ದೀನಿ. ನೋಡಿ ಇದು ಕೂಡ ರುಬ್ಕೊಂಡು ತೊಗೊಂಡಾಗಿದೆ. ಇವಾಗ ನಮ್ಮದು ಇದು ರವೆ ಮತ್ತೆ ವಾಪಸ್ ತಯಾರಾದಮೇಲೆ ನಾನಿಲ್ಲಿ ಮತ್ತೊಂದು ಕಡಾಯಿ ಇಟ್ಕೊಂಡಿನಿ. ಇವಾಗ ಒಂದು ಸ್ವಲ್ಪ ತುಪ್ಪ ಹಾಕ್ಕೊತಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ನೀವು ಇದರಲ್ಲಿ ಡ್ರೈ ಫ್ರೂಟ್ಸ್ ಹಾಕೇಬೇಕಂತೇನಿಲ್ಲ, ನೀವು ಬೇಕಾದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಸ್ವಲ್ಪ ತುಪ್ಪದಲ್ಲಿ ಇದನ್ನು ಈ ರೀತಿ ಹುರ್ಕೊತಿದ್ದೀನಿ ಮೊದಲಿಗೆ. ಕಾಜು, ಬಾದಾಮ್ ಮತ್ತು ಮಸ್ಕ್ ಮಿಲನ್ ಬೀಜ ಮತ್ತು ಒಂದು ಸ್ವಲ್ಪನೇ ಕಿಸ್ಮಿಸ್ ತೊಗೊಂಡಿದ್ದೀನಿ. ಈ ಎಲ್ಲ ಡ್ರೈ ಫ್ರೂಟ್ಸ್ ಹಾಕಬೇಕಂತೇನಿಲ್ಲ, ನಿಮ್ಮಲ್ಲಿ ಯಾವ್ದು ಇರುತ್ತೆ ಅದನ್ನೇ ಹಾಕ್ಕೊಂಡು ಕೂಡ ಮಾಡ್ಕೋಬೋದು, ಅಥವಾ ಯಾವುದು ಇಲ್ಲ ಅಂದರೆ ಹಾಗೆ ಕೂಡ ಮಾಡ್ಕೋಬೋದು ಈ laddu. ಓಕೆ ನೋಡಿ, ಒಂದು ಸ್ವಲ್ಪ ಕೆಂಪಾಗಿದೆ. ಇವಾಗ ಕೆಂಪಾದಮೇಲೆ ಇದನ್ನು ನಾನು ಮತ್ತೆ ಇದನ್ನು ಪ್ಲೇಟ್ನಲ್ಲಿ ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ಡ್ರೈ ಫ್ರೂಟ್ಸ್ ಹಾಕಿದರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಹೀಗಾಗಿ ಮನೆಯಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ ಇತ್ತು, ಹೀಗಾಗಿ ನಾನಿಲ್ಲಿ ಯೂಸ್ ಮಾಡಿದ್ದೀನಿ ಅಷ್ಟೇ. ಇವಾಗ ಅದೇ ಕಡೆಯಲ್ಲಿ ನಾನಿಲ್ಲಿ 1 ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊತಿದ್ದೀನಿ, ಅರ್ಧ ಕಪ್ ಆಗುವಷ್ಟು ನೀರು ಹಾಕ್ಕೊತಿದ್ದೀನಿ. ಪರ್ಫೆಕ್ಟ್ ಆಗಿರುತ್ತೆ ಇಷ್ಟು, ಜಾಸ್ತಿ ಸ್ವೀಟ್ ಕೂಡ ಆಗೋಲ್ಲ ಮತ್ತು ಜಾಸ್ತಿ ಸಪ್ಪೆ ಕೂಡ ಅನಿಸೋದಿಲ್ಲ. 1 ಕಪ್ ರವೆ, 1 ಕಪ್ besan ಹಿಟ್ಟು ಮತ್ತು 1 ಕಪ್ ಆಗುವಷ್ಟು ಸಕ್ಕರೆ ಬಳಸಿದ್ದೀನಿ. ಇದಕ್ಕೆ ನಾನು ಅರ್ಧ ಕಪ್ ಆಗುವಷ್ಟು ನೀರು ಹಾಕಿದ್ದೀನಿ. ಇವಾಗ ಸಕ್ಕರೆ ಕರಗಿ ನೀರ ಕುದಿ ಬರಬೇಕು, ಅಲ್ಲಿ ತನಕ ವೇಟ್ ಮಾಡಿ ಮುಂದೆ ಏನು ಮಾಡಬೇಕಂತ ನಾನು ನಿಮ್ಗೆ ಹೇಳ್ತೀನಿ. ಒಂದೆಳೆ ಪಾಕ ಅಥವಾ ಎರಡೆಳೆ ಪಾಕ ಏನೂ ಬೇಕಾಗಿಲ್ಲ. ಸಕ್ಕರೆ ಕರಗಿದ ಮೇಲೆ ನೀರು ಕುದಿ ಬಂದಾದಮೇಲೆ ಇದಕ್ಕೆ ಟೈಮ್ ಹಚ್ಚಿ ಒಂದು 6ರಿಂದ 7 ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ. ಇವಾಗ ನೋಡಿ, ಒಂದು 6-7 ನಿಮಿಷ ಆಗಿದೆ. ಇವಾಗ ಇಷ್ಟಾದರೂ ಸಾಕಾಗುತ್ತೆ. ಸ್ವಲ್ಪ ಗಟ್ಟಿಯಾಗುತ್ತೆ ನಮಗೆ ಈ ಪಾಕ, ಅಷ್ಟೇ ಸಾಕಾಗುತ್ತೆ ಇದಕ್ಕೆ. ಇವಾಗ ಗ್ಯಾಸ್ ಬಂದ್ ಮಾಡ್ಕೊಂಡು ನಾನು ಕೆಳಗಡೆ ಎತ್ತಿಟ್ಕೊತಿದ್ದೀನಿ. ಇವಾಗ ಇದು ತುಂಬ ಬಿಸಿಯಾಗಿದೆ ಅಲ್ವಾ, ಇದು ಉಗುರು ಬೆಚ್ಚಗಾಗಬೇಕು, ಅಲ್ಲಿ ತನಕ ಇದಕ್ಕೆ ರೆಸ್ಟ್ ಮಾಡ್ಕ ಬಿಡ್ತಿದ್ದೀನಿ. ಬಿಸಿ ಬಿಸಿ ಆಗಿರುವಂತಹ ಪಾಕ ಹಾಕಬಾರ್ದು ಅದರಲ್ಲಿ. ನೋಡಿ ಉಗುರು ಬೆಚ್ಚಗಾಗಿದೆ, ಒಂದು 10 ನಿಮಿಷ ಆಗೋ ತನಕ ನಾನು ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ದ. ಈ ರೀತಿ ಕೈ ಹಾಕಿದರೆ ಅದು ಜಾಸ್ತಿ ಬಿಸಿ ಹತ್ತಬಾರ್ದು, ಆ ರೀತಿ ಹಾಕಬೇಕಾಗುತ್ತೆ ಇದರಲ್ಲಿ. ಇವಾಗ ಮೊದಲಿಗೆ ನಾನಿಲ್ಲಿ ಡ್ರೈ ಫ್ರೂಟ್ಸ್ ಹಾಕ್ಕೊತಿದ್ದೀನಿ ಮತ್ತು ಒಂದು ಸ್ವಲ್ಪನೇ ಇಲೈಚಿ ಪೌಡರ್ ಹಾಕ್ಕೊತಿದ್ದೀನಿ. ಇವಾಗ ಮೊದಲಿಗೆ ಎಲ್ಲ ಸಾಮಗ್ರಿ ನಾನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಮೊದಲಿಗೆ ತೊಗೊತಿದ್ದೀನಿ. ಓಕೆ ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಪಾಕನ ಹಾಕ್ಕೊತಿದ್ದೀನಿ. ಪಾಕ ಜಾಸ್ತಿ ಬಿಸಿ ಇರಬಾರ್ದು, ಮೊದಲೇ ಹೇಳಿದಾಗೆ ಉಗುರು ಬೆಚ್ಚಗಿರಬೇಕು. ಆ ರೀತಿ ನೀವು ಇದರಲ್ಲಿ ಪಾಕನ ಹಾಕ್ಕೋಬೇಕಾಗುತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಪಾಕನ ಹಾಕ್ಕೊಂಡು ಉಂಡೆ ಹದಕ್ಕೆ ಬರಬೇಕದು, ಅಲ್ಲಿ ತನಕ ನೀವು ಇದು ಪಾಕನ ಹಾಕೋತಾ ಮಿಕ್ಸ್ ಮಾಡ್ಕೊತಾ ಇರಬೇಕಾಗುತ್ತೆ. ಎಲ್ಲ ಪಾಕನೂ ಒಮ್ಮೆನೇ ಹಾಕೋಕ್ಕೆ ಹೋಗಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ಓಕೆ ನೋಡಿ, ಮತ್ತೆ ಒಂದು 2-3 ಸಲ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಮತ್ತೆ ಹಾಕ್ಕೊತಿದ್ದೀನಿ ಇದು. ಓಕೆ, ಇದು ಕೂಡ ಸರಿಯಾಗಿ ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ತೊಗೊತಿದ್ದೀನಿ. ಅಂದರೆ ಎಲ್ಲ ಪಾಕ ಒಮ್ಮೆನೇ ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಪಾಕ ಹಾಕ್ಕೊಂಡು ಇದನ್ನು ಈ ರೀತಿ ಕೈಲಿಂದ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕಾಗುತ್ತೆ. ಉಂಡೆ ಕಟ್ಟೋಕ್ಕೆ ಹದಕ್ಕೆ ಬರಬೇಕಿದು, ಅಲ್ಲಿ ತನಕ ನೀವು ಪಾಕನ ಹಾಕ್ಕೊತಾ ಇರಬೇಕಾಗುತ್ತೆ. ಇನ್ನೂ ಒಂದು ಸ್ವಲ್ಪನೇ ಹಾರ್ಡ್ ಅನ್ನಿಸ್ತಿದೆ, ಹೀಗಾಗಿ ನಾನು ಇದಕ್ಕೆ ಮತ್ತೆ ಒಂದು ಸ್ವಲ್ಪ ಪಾಕ ಹಾಕ್ಕೊತಿದ್ದೀನಿ. ಓಕೆ ನೋಡಿ, ಮತ್ತೆ ಒಂದು ಸ್ವಲ್ಪ ಪಾಕ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಓಕೆ, ಫೈನಲಿ ಇವಾಗ ಉಂಡೆ ಕಟ್ಟೋದಕ್ಕೆ ಬರ್ತಿದೆ ಇದು, ನೋಡ್ತಿರ್ಬೋದು ಇವಾಗ ತುಂಬ ಸಾಫ್ಟಾಗಿ ಬಂದಿದೆ ನಮ್ಮ laddu. ವಾವ್ ನೋಡಿ, ನಿಮಗೆ ಯಾವ ಸೈಜಿನ ಬೇಕು ಆ ಸೈಜಿನ ನೀವು ನನ್ನ ಕಟ್ಕೋಬೋದು ಉಂಡೆ. ವಾವ್ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ, ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು, ತುಂಬಾ ರುಚಿಯಾಗಿ ಬರುತ್ತೆ ಈ laddu. ಸೊ ಒಂದು ಸ್ವಲ್ಪ ಖಂಡಿತ ಟ್ರೈ ಮಾಡಿ ನೋಡಿದರೆ ನೀವು ಮತ್ತೆ ಮತ್ತೆ ಮಾಡ್ತೀರಾ. ವಾವ್ ನೋಡಿ, ಎಷ್ಟು ಸಲೀಸಾಗಿ ಬಿಚ್ಕೋತಿದೆ ಇದು, ಮತ್ತೆ ಸಲೀಸಾಗಿ ಒಂದಾಗ್ತಿದೆ ಅಲ್ವಾ. 2 ತಿಂಗಳು ಇಟ್ಟರು ಬಿ ಇದು ಸಾಫ್ಟಾಗಿ ಇರುತ್ತೆ, ಏನೂ ಆಗೋದಿಲ್ಲ, ಇದಕ್ಕೆ ಖರಾಬ್ ಕೂಡ ಆಗೋದಿಲ್ಲ ಈ laddu. ಸೊ ಈ ವಿಧಾನದಲ್ಲಿ ಒಂದು ಸ್ವಲ್ಪ ನೀವು ರವಾ ಮತ್ತು besan laddu ನ ಮಾಡಿ ನೋಡಿ. ವಾವ್ ನೋಡಿ, ಎಲ್ಲ laddu ತಯಾರಾಗಿದೆ ಇವಾಗ, ಎಷ್ಟು ಸಾಫ್ಟಾಗಿ ಎಷ್ಟು ಸರಿಯಾಗಿ ಬಂದಿದೆ ಅಲ್ವಾ. ಓಕೆ, ಏನೂ ಕನ್ಫ್ಯೂಷನ್ ಇಲ್ಲ ಅಂತ ಅನ್ಕೋತೀನಿ. ಏನೂ ಕನ್ಫ್ಯೂಷನ್ ಇಲ್ಲ ಅಂದರೆ ಅಥವಾ ನಿಮಗೆ ಈ ರೆಸಿಪಿ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಮತ್ತು ನನಗೆ ಭಾಳಷ್ಟು ಜನ ಕಾಮೆಂಟ್ ಕೂಡ ಮಾಡಿದರು besan laddu ತೋರ್ಸಂತೇಳಿ. ಹೀಗಾಗಿ ನಾನಿವತ್ತು ನಿಮಗೆ ಈ ವಿಧಾನದಲ್ಲಿ ಅಂದರೆ ತುಂಬ ಸರಳವಾದ ವಿಧಾನದಲ್ಲಿ ಈ ರವಾ ಮತ್ತು besan laddu ನ ಯಾವ ರೀತಿ ಮಾಡೋದಂತ ತೋರಿಸಿದ್ದ. Okay friends, thank you so much. ಖಂಡಿತ ಈ ರೆಸಿಪಿನ ನೀವು ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಲೇಬೇಕು, ಯಾಕಂದರೆ ಅಷ್ಟು ಸರಿಯಾಗಿ ಬರುತ್ತೆ ಈ laddu. ವಾವ್ ನೋಡಿ. Okay, thank you so much. ಫ್ರಿಜ್ನಲ್ಲೇ ಇಡಬೇಕಂತೇನಿಲ್ಲ, ನೀವು ಇದನ್ನು ಹೊರಗಡೆ ಕೂಡ ಇಟ್ಕೊಂಡು ಸುಮಾರು 2 ತಿಂಗಳು ತನಕ ಇಟ್ಕೊಂಡು ನೀವು ತಿನ್ಬೋದು. Wow, okay, thank you so much ಎಲ್ರಿಗೂ.